Welcome to my channel. ನನ್ನ ಒಂದು ಚಾನಲ್ನಲ್ಲಿ ಇಂಡಸ್ಟ್ರಿಯಲ್ ಎಕ್ಸ್ಪೀರಿಯನ್ಸ್ ಆ್ಯಂಡ್ ನಾಲೆಡ್ಜ್ನ ನಾನು ಶೇರ್ ಮಾಡ್ತೀನಿ. ಈ ಒಂದು industrial knowledge and experience step one ಅಂದರೆ ಬೇಸಿಕ್ಕಿಂದನೂ ಇರುತ್ತೆ. ಸೊ ಬೇಸಿಕ್ಕಾಗಿ ಇಂಡಸ್ಟ್ರಿಯಲ್ಲಿ ನಾವು ಕೆಲಸ ಮಾಡಬೇಕು ಅಂದರೆ ನಮಗೆ ಏನು ಇಂಪಾರ್ಟೆಂಟು, ಯಾವುದು ಬೇಸಿಕ್ ಸ್ಕಿಲ್ ನಮಗೆ ಬೇಕೇ ಬೇಕು ಅಂದರೆ ಕಂಪ್ಯೂಟರ್ ನಾಲೆಡ್ಜ್. ಆ ಕಂಪ್ಯೂಟರ್ನಲ್ಲಿ ನಾವು ವರ್ಕ್ ಮಾಡಬೇಕಂದ್ರೆ ನಮಗೆ ಯಾವುದ್ಯಾವುದು ಅಪ್ಲಿಕೇಶನ್ಸ್ ಬೇಕು, ಅದರದ್ದು ಯೂಸ್ ಏನು, ಸೊ ಅದರಲ್ಲಿ ಹೇಗೆ ವರ್ಕ್ ಮಾಡಬೇಕು ಅನ್ನೋದನ್ನು ನಾವು ಈ ಒಂದು ವಿಡಿಯೋ ಮುಖಾಂತರ ತಿಳ್ಕೊಳ್ಳೋಣ. ಸ್ಟೆಪ್ ಒನ್ನಲ್ಲಿ ಬೇಸಿಕ್ ಅಬೌಟ್ ಮೈಕ್ರೋಸಾಫ್ಟ್ ಅಪ್ಲಿಕೇಶನ್ಸ್ ಅಂದರೆ ನಾವು ಕಂಪ್ಯೂಟರಲ್ಲಿ ಯಾವುದೇ ಕೆಲಸ ಮಾಡಬೇಕು ಅಂದರೆ ಇಂಡಸ್ಟ್ರಿಯಲ್ಲಿ ಆಗಿರ್ಬೋದು, ಕಂಪನಿಯಲ್ಲಿ ಆಗಿರ್ಬೋದು, ಅಥವಾ ನಮ್ಮದೇ ಆದ ಬಿಸ್ನೆಸ್ಸಲ್ಲಿ ನಾವು ಕಂಪ್ಯೂಟರ್ನ ಯೂಸ್ ಮಾಡಬೇಕಂದ್ರೆ ನಮಗೆ ಮೈಕ್ರೋಸಾಫ್ಟ್ ಅಪ್ಲಿಕೇಶನ್ಸ್ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಅದರಲ್ಲೂ ಮೇಯ್ನ್ ಅಪ್ಲಿಕೇಶನ್ಸ್ ಯಾವುದು, ಕಾಮನ್ನಾಗಿ ಯಾವ ಯಾವ ಅಪ್ಲಿಕೇಶನ್ಸನ್ನು ನಾವು ಕಂಪ್ಯೂಟರಲ್ಲಿ ಯೂಸ್ ಮಾಡ್ತೀವಿ ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡೋಣ. So below four applications we use every day ಅಂದರೆ ಈ ಒಂದು ನಾಲ್ಕು ಅಪ್ಲಿಕೇಶನ್ನ ನಾವು ಎವ್ರಿ ಡೇ ಯೂಸ್ ಮಾಡ್ತೀವಿ. ಅದರಲ್ಲಿ number one Microsoft Excel, number two Microsoft Word, number three Microsoft PowerPoint, number four Microsoft Outlook. ಈ ಒಂದು ನಾಲ್ಕು ಮೈಕ್ರೋಸಾಫ್ಟ್ ಅಪ್ಲಿಕೇಶನ್ಸು ನಮಗೆ ತುಂಬಾ ಇಂಪಾರ್ಟೆಂಟು. ಯಾವುದೇ ಒಂದು ಕಂಪ್ಯೂಟರಲ್ಲಿ ನಾವು ವರ್ಕ್ ಮಾಡಬೇಕು ಅಂದರೆ ಈ ಒಂದು ನಾಲ್ಕು ಅಪ್ಲಿಕೇಶನ್ ಬಂದ್ಬಿಟ್ಟು basic. Common use of Microsoft application. ಈ ಒಂದು ನಾಲ್ಕು ಅಪ್ಲಿಕೇಶನ್ಸ್ನ ಯೂಸ್ ಏನು, ಕಾಮನ್ ಯೂಸ್ ಏನು ಅನ್ನೋದನ್ನೇ ನೋಡೋಣ. Number one Microsoft Excel. So ಇದನ್ನು ನಾವು data entry and storage, report generation ಅಂದರೆ ರಿಪೋರ್ಟ್ ಜನ್ರೇಷನ್ ಅಂದರೆ invoice, billing, chart, graph and attendance tracking. ಈ ಒಂದು ಪರ್ಪಸ್ಗೆ ನಾವು ಯೂಸ್ ಮಾಡ್ಬೋದು ಮೈಕ್ರೋಸಾಫ್ಟ್ ಎಕ್ಸೆಲ್ನ. ಅಂದರೆ ಯಾವುದೇ ಡೇಟಾ ಅಥವಾ ಇನ್ಫಾರ್ಮೇಷನ್ನ ನಾವು ಎಂಟ್ರಿ ಮಾಡಿಕೊಂಡು ಅದರಲ್ಲಿ ಸೇವ್ ಮಾಡ್ಕೋಬೋದು. ಅದನ್ನು ಯಾವಾಗ ಬೇಕಾವಾಗ ನಾವು ಆ ಎಕ್ಸೆಲ್ಲಿಂದ ನಾವು ತಗೋಬೋದು. ಆ ಒಂದು ಡೇಟಾ ಎಂಟ್ರಿ ಆ್ಯಂಡ್ ಸ್ಟೋರೇಜ್ಗಾಗಿ ಮೈಕ್ರೋಸಾಫ್ಟ್ ಎಕ್ಸೆಲ್ನ ಯೂಸ್ ಮಾಡ್ತೀವಿ. ನಂಬರ್ ಟೂ ಬಂದು ಮೈಕ್ರೋಸಾಫ್ಟ್ ವರ್ಡ್. ಸೊ ಮೈಕ್ರೋಸಾಫ್ಟ್ ವರ್ಡಲ್ಲಿ ಏನೇನು ಮಾಡ್ಬೋದು? ಲೆಟರ್ ರೈಟ್ ಮಾಡ್ಬೋದು, ಮೆಮೋಸ್ ಮಾಡ್ಬೋದು, ರಿಪೋರ್ಟ್ ಮಾಡ್ಬೋದು ಆ್ಯಂಡ್ ರೆಸ್ಯೂಮ್ ಕ್ರಿಯೇಟ್ ಮಾಡ್ಬೋದು and meeting agendas. Meeting agendas ಅಂದರೆ ನಾವು ಯಾವುದೇ ಒಂದು ಮೀಟಿಂಗ್ ಹೋಗ್ಬೇಕಂದ್ರೂ ಆ ಮೀಟಿಂಗಲ್ಲಿ ನಾವು ಏನೇನು ಡಿಸ್ಕಸ್ ಮಾಡಬೇಕು ಅನ್ನೋದನ್ನು ನಾವು ಲಿಸ್ಟ್ ಔಟ್ ಮಾಡಿ ಹೋಗ್ ಹೋಗಬೇಕು. ಸೊ ಆ ಲಿಸ್ಟ್ ಔಟ್ ಮಾಡೋದಕ್ಕೆ ನಮಗೆ ಮೈಕ್ರೋಸಾಫ್ಟ್ ವರ್ಡ್ ಯೂಸ್ ಆಗುತ್ತೆ. ಸಣ್ಣ ಬ್ರೋಚರ್ಸ್ ಆ್ಯಂಡ್ ಪೋಸ್ಟರ್ಸ್ ಮಾಡೋದಕ್ಕೂ ಮೈಕ್ರೋಸಾಫ್ಟ್ ವರ್ಡ್ ಯೂಸ್ ಆಗುತ್ತೆ. ನಂಬರ್ ತ್ರೀ ಬಂದ್ಬಿಟ್ಟು ಮೈಕ್ರೋಸಾಫ್ಟ್ ಪವರ್ ಪಾಯಿಂಟ್. ಇದರಲ್ಲಿ ನಾವು business presentation, project presentation, training and workshop material, conference or seminar presentation. ಅಂದರೆ ಯಾವುದೇ ಒಂದು ಬಿಸ್ನೆಸ್ ಆ್ಯಂಡ್ ಪ್ರಾಜೆಕ್ಟ್ನ ನೀವು ಗ್ರೂಪ್ ಆಫ್ ಪೀಪಲ್ ಅಂದರೆ ತುಂಬ ಜನ ಇರುವಂಥ ಮೀಟಿಂಗಲ್ಲಿ ನೀವು ಪ್ರೆಸೆಂಟ್ ಮಾಡಬೇಕಂದ್ರೆ ನಾವು ಮೈಕ್ರೋಸಾಫ್ಟ್ ಪವರ್ ಪಾಯಿಂಟ್ನ ಯೂಸ್ ಮಾಡ್ತೀವಿ. ಅಥವಾ ಟ್ರೈನಿಂಗ್ ಕೊಡಬೇಕು, ನೀವು ಒಂದು ಹಂಡ್ರೆಡ್ ಪೀಪಲ್ಗೆ ಟ್ರೈನಿಂಗ್ ಕೊಡಬೇಕು, ಟ್ವೆಂಟಿ ಪೀಪಲ್ಗೆ ಟ್ರೈನಿಂಗ್ ಕೊಡಬೇಕಂದ್ರೆ ನೀವು ಎಕ್ಸೆಲಲ್ಲಿ ಕೊಡೋಕ್ಕಾಗೋದಿಲ್ಲ. ಸೊ ಹಂಗಾಗಿ ಮೈಕ್ರೋಸಾಫ್ಟ್ ಪವರ್ ಪಾಯಿಂಟ್ನ ಯೂಸ್ ಮಾಡೋದ್ರಿಂದ ನೀವು ಅದರಲ್ಲಿ ಸ್ಲೈಡ್ ಶೋ ಆಪ್ಷನ್ ಯೂಸ್ ಮಾಡಿಕೊಂಡು ನೀವು ಟ್ರೈನಿಂಗ್ನ ಪ್ರೆಸೆಂಟ್ ಮಾಡ್ಬೋದು. ಅದರಲ್ಲಿ ತುಂಬಾ ಆಪ್ಷನ್ ಇರುತ್ತೆ ನೀವು ಡೇಟಾನ ಈಸಿಯಾಗಿ ಪ್ರೆಸೆಂಟ್ ಮಾಡೋದಕ್ಕೆ. ನಾಲ್ಕನೇದು ಬಂದು Microsoft Outlook. So Microsoft Outlook ಒಂದು ಕಮ್ಯುನಿಕೇಷನ್ ಅಪ್ಲಿಕೇಶನ್ ಥರ. ಸೊ ಅಂದರೆ ಇಂಟರ್ನಲ್ ಅಂದರೆ ನಿಮ್ಮದೇ ಆಫೀಸ್ ಇರ್ಬೋದು ಅಥವಾ ನಿಮ್ಮದೇ ಒಂದು ಸರ್ಕಲಲ್ಲಿ ಯಾವುದೇ ಒಂದು ಇನ್ಫಾರ್ಮೇಷನ್ ಅವ್ರಿಗೆ ರೀಚ್ ಮಾಡಬೇಕಂದ್ರೆ ನೀವು ಇಮೇಲ್ ಮುಖಾಂತರ ಕಳಿಸ್ಬೋದು. ಆ್ಯಂಡ್ ಮೀಟಿಂಗ್ ಶೆಡ್ಯೂಲ್ ಮಾಡ್ಬೋದು. ಮೀಟಿಂಗ್ ಶೆಡ್ಯೂಲ್ ಹೇಗೆ ಮಾಡ್ಬೋದು ಅಂದರೆ, ಸೊ ಆ ಮೀಟಿಂಗಿಗೆ ಯಾರ್ಯಾರು ಮೀಟಿಂಗ್ ಅಟೆಂಡ್ ಮಾಡಬೇಕು, ಯಾವ ಡೇಟಲ್ಲಿ, ಯಾವ ಪ್ಲೇಸಲ್ಲಿ ಆ್ಯಂಡ್ ಯಾವ ಟೈಮಿಂಗಲ್ಲಿ ಅನ್ನೋದನ್ನು ನೀವು ಮೀಟಿಂಗ್ ಅಜೆಂಡಾದಲ್ಲಿ ಸೆಟ್ ಮಾಡಿದ್ರೆ ಅದು ಅವರಿಗೆ ನೋಟಿಫಿಕೇಷನ್ ಹೋಗುತ್ತೆ. ಆ್ಯಂಡ್ ಆ ಮೀಟಿಂಗ್ ಸ್ಟಾರ್ಟ್ ಆಗೋದಕ್ಕೂ ಮುಂಚೆನೇ ಅದು ಅಲಾರಮ್ ಕೊಡುತ್ತೆ, ಈ ಟೈಮಿಂಗ್ಗೆ ನಿಮಗೊಂದು ಮೀಟಿಂಗ್ ಶೆಡ್ಯೂಲ್ ಆಗಿದೆ, ನೀವು ಅಟೆಂಡ್ ಮಾಡಿ ಅಂತ. ಸೊ ಆ ಒಂದು ಪರ್ಪಸ್ಗೆ ಔಟ್ಲುಕ್ನ ಯೂಸ್ ಮಾಡ್ಬೋದು. And contacts management and to do list. To do list ಅಂದರೆ ಎವ್ರಿ ಡೇ ನಾನು ಏನೇನು ಮಾಡಬೇಕು, ಇವತ್ತೇನು ಮಾಡಬೇಕು, ನಾಳೆ ಏನು ಮಾಡಬೇಕು, ಆ ಲಿಸ್ಟ್ ಮ್ಯಾನೇಜ್ಮೆಂಟ್ ಕೂಡ ಔಟ್ಲುಕ್ಕಲ್ಲಿ ನೀವು ಮಾಡ್ಕೋಬೋದು. ಸೊ ಇದಿಷ್ಟು ಕಾಮನ್ ಅಪ್ಲಿಕೇಶನ್ಸು ನಾವು ಎಲ್ಲಿ ಯೂಸ್ ಮಾಡ್ತೀವಿ, ಏನೇನಕ್ಕೆ ಯೂಸ್ ಮಾಡ್ತೀವಿ ಅನ್ನೋದು. ಸೊ ಈ ಒಂದು ವಿಡಿಯೋ ಮುಖಾಂತರ ನಿಮಗೆ ಮೈಕ್ರೋಸಾಫ್ಟ್ ಅಪ್ಲಿಕೇಶನ್ ಬೇಸಿಕ್ ಯೂಸ್ ಗೊತ್ತಾಗಿದೆ. ಸೊ ಹಂಗಾಗಿ ಈ ವಿಡಿಯೋನ ಶೇರ್ ಮಾಡಿ, ಸೊ ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ ಆ್ಯಂಡ್ ಲೈಕ್ ಮಾಡಿ. So subscribe my channel and press bell icon for new video notification. So ನಾನು ಈ ನನ್ನ ಒಂದು ಚಾನಲ್ನಲ್ಲಿ ನನ್ನ ಒಂದು ಇಂಡಸ್ಟ್ರಿಯಲ್ ಎಕ್ಸ್ಪೀರಿಯನ್ಸ್ ಆ್ಯಂಡ್ ನಾಲೆಡ್ಜ್ನ ಕನ್ನಡದಲ್ಲಿ ಶೇರ್ ಮಾಡ್ತೀನಿ. ಸೊ ಅದು ತುಂಬ ಜನಕ್ಕೆ ಹೆಲ್ಪ್ ಆಗ್ಬೋದು ಅನ್ನೋ ಒಂದು ವಿಚಾರಕ್ಕೆ ಆ ಎಲ್ಲ ನನ್ನ ಹೊಸ ಹೊಸ ವೀಡಿಯೋಗಳು ಅಥವಾ ಸ್ಕಿಲ್ಸ್ ವೀಡಿಯೋಗಳು ನಿಮಗೆ ರೀಚ್ ಆಗಬೇಕಂದ್ರೆ ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿರಬೇಕು ಆ್ಯಂಡ್ ಬೆಲ್ ಐಕನ್ನ ಪ್ರೆಸ್ ಮಾಡಿರಿ. ಸೊ ಯಾವುದೇ ಒಂದು ವೀಡಿಯೋ ಅಪ್ಲೋಡ್ ಮಾಡಿದಾಗಲೂ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಇದರಿಂದ ನಿಮಗೆ ಈಸಿಯಾಗಿ ರೀಚ್ ಆಗುತ್ತೆ ನನ್ನ ಎಲ್ಲ videos. So thank you all, thank you, ನಮಸ್ಕಾರ.